ಎರಡು ದಿನ ಅದನ್ನು ಅಗೆಯಲಿಕ್ಕೆ ಎರಡು ದಿವಸ ಬೇಕಾಯಿತು. ಇನ್ನು ಎರಡು ದಿವಸದಿಂದ ಅಗಿದು ಆ ಪೈಪ್ ಸಿಕ್ಕಿತ್ತು. ಈಗ ಆ ಪೈಪನ್ನು ಈಗ ಅದನ್ನು ವೆಲ್ಡ್ ಮಾಡಲಿಕ್ಕೆ ಇನ್ನೊಂದು ದಿವಸ. ಇಲ್ಲಿ ತುಂಬೆದಿಂದ ಬರ್ತಾ ಇರುವ ನೀರು ನಾಲ್ಕು ದಿನದಿಂದ ನಿಂತಿದೆ. ವ್ಯಾಪಾರಸ್ಥರು ಇರ್ಲಿ, ನಾವು ಮನೆಯಲ್ಲಿ ಕುಡಿಬೇಕಲ್ವಾ?
ಹಾ, ಇವತ್ತು ಆಗ್ತದೆ ಅಂತ ಇವರು ಭರವಸೆ ಕೊಡ್ತಾರೆ. ಆದ್ರೂ ಸಹ ಇವರು ಹೇಳ್ತಾರೆ, ಮತ್ತೆ ಸಹ ಹೇಳ್ತಾರೆ, ಅಂದ್ರೆ ನೀರು ಖಾಲಿ ಆಗಲ್ಲ, ನೀರು ತುಂಬ ಇದೆ, ಬರುವ ನೀರು ತುಂಬ ಇದೆ ಅಂತ ಹೇಳ್ತಾ ಇದ್ದಾರೆ.
ಕೆಲಸ ರಭಸದಿಂದ ನಡೀತಾ ಇದೆ. ನಾಲ್ಕು ದಿನದಿಂದ ನಾಲ್ಕು ದಿನದಿಂದ ನಾವು ಇದೇ ನೀರನ್ನು ನಂಬಿ ನಮ್ಮ ನಾವು ನಮ್ಮ ಮನೆಯಲ್ಲಿ ಯಾವುದೇ ಒಂದು ನೀರಿನ ವ್ಯವಸ್ಥೆ ಇಲ್ಲ ನಮಗೆ. ಅಲ್ಲಿ ಕೊಳವೆ ಬಾವಿ ಆಗಲಿ, ಕೆರೆ ಆಗಲಿ, ಯಾವುದು ನಮ್ಮ ಹತ್ತಿರದಲ್ಲಿಲ್ಲ. ಆದ್ದರಿಂದ ಇದು ಆದಷ್ಟು ಬೇಗ ಕಾರ್ಪೊರೇಷನ್ ಅವರು ನಮಗೆ ಮಾಡಿಕೊಡಬೇಕು. ಈ ಜಾಗದಲ್ಲಿ ಯಾರು ಈ ವ್ಯವಸ್ಥೆ ಮಾಡ್ತಾರೆ, ಅವರು ಆ ಕಡೆಯಿಂದ ಪಾಸ್ ಮಾಡಲಿಕ್ಕೆ ಅವರಿಗೆ ದಾರಿಗೆ ಮಾಡ್ತಾರೆ. ಆ ಮಾಡುವ ದಾರಿಯನ್ನು ಸ ಕಾರ್ಪೊರೇಷನ್ ಅವರೇ ಇದು ಮಾಡಿಕೊಡ್ಬೇಕು ಅವರಿಗೆ, ಅಲ್ಲ ವಿನ ಅವರಿಂದ ಮಾಡಲಿಕ್ಕೆ ನೀವು ಬಿಡಬಾರ್ದು. ಯಾಕಂತ ಹೇಳಿದ್ರೆ ಅವರಲ್ಲಿ ಏನಾದರೂ ತಪ್ಪು ಇದ್ರೆ ಜವಾಬ್ದಾರಿ ನಿಮ್ಮ ಈ ಜಾಗದವರನ್ನು ಹಿಡಿತಾರೆ ಜವಾಬ್ದಾರಿ. ಅದಲ್ಲ, ಇದರ ತಪ್ಪುಗಾರರು ಕಾರ್ಪೊರೇಷನ್. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಯಾವುದೇ ಒಂದು ಯಾವ ದಾರಿ ಮಾಡುವಾಗ ಅದಕ್ಕೆ ಏನು ಮಾಡ್ತಾರೆ ಗೊತ್ತಾ? ಇಲ್ಲಿಂದ ಅವರು ಸರ್ಕಾರದಿಂದ, ಕಾರ್ಪೊರೇಷನ್ ಇಂದ, ನಗರ ಪಾಲಿಕೆಯಿಂದ ಅವರು ಪರ್ಮಿಷನ್ ತಗೊಳ್ತಾರೆ. ತಕೊಂಡು ನಾವು ದಾರಿ ಮಾಡ್ತೇವೆ ಅಂತ ಹೇಳಿ ಮಾಡ್ತಾರೆ ಅವರು. ಅವರು ಮಾಡಿದ ದಾರಿ ಅವರು ಮಾಡುವಾಗ ಈ ಪೈಪಿಗೆ ಏನಾದರೂ ಅಡಚಣೆ ಆದರೆ ಅದಕ್ಕೆ ಇವರು ಇಬ್ಬರು, ಈ ಜಾಗದವರಾಗಲಿ, ಕಾರ್ ಸರ್ಕಾರ ನಮ್ಮ ಕಾರ್ಪೊರೇಷನ್ನಲ್ಲಿರುವವರಾಗಲಿ ಅದರ ಜವಾಬ್ದಾರ ಆಗುವುದಿಲ್ಲ. ನಮ್ಮ ಊರಿನ ಜನರು, ಬಡವರು, ಈ ಊರಿನವರು. ಇಲ್ಲಿ ತುಂಬೆದಿಂದ ಬರ್ತಾ ಇರುವ ನೀರು ನಾಲ್ಕು ದಿನದಿಂದ ನಿಂತಿದೆ. ವ್ಯಾಪಾರಸ್ಥರು ಇರ್ಲಿ, ನಾವು ಮನೆಯಲ್ಲಿ ಕುಡಿಬೇಕಲ್ವಾ? ಆ ವ್ಯವಸ್ಥೆ ನಮಗಿಲ್ಲ. ಇನ್ನು ಮುಂದೆ ಯಾರಾದರೂ ಇಲ್ಲಿ ಈ ಕಡೆಯಿಂದ ಕಾರ್ಪೊರೇಷನ್ ಇಂದ ಈ ಪೈಪ್ನ ದಾಟಿ ದಾರಿ ಮಾಡುವವರಿದ್ರೆ ಅವರು ಸರ್ಕಾರದಿಂದ ಪರ್ಮಿಷನ್ ತಗೊಂಡು, ಸರ್ಕಾರದವರೇ ಜವಾಬ್ದಾರಿ ತಗೊಂಡು ಸರ್ಕಾರದವರು ಮಾಡಿ ಕೊಡ್ಬೇಕು ಅದನ್ನ. ಇದು ಆ ಯಾರೇ ಪ್ರತಿಯೊಬ್ಬರಿಗೂ ಇದನ್ನು ಮಾಡಿ ಬಿಡ್ಲಿಕ್ಕೆ ಬಿಡಬಾರ್ದು. ಇದೇ ಮೂರು ನಾಲ್ಕು ಬಾರಿ ಆಯ್ತು ಇದೇ ಜಾಗದಲ್ಲಿ. ಜಾಗದಲ್ಲಿ ಇರುವಂತಹ ಜನರು ಆ ಕಡೆ ಪಾಸ್ ಮಾಡುವಾಗ, ಇದರಿಂದ ಮಣ್ಣು ಹಾಕ್ಲಿಕ್ಕೆ ಪಾಸ್ ಮಾಡುವಾಗ ಅವರು ದಾಡಿ ಮಾಡಿ ಭದ್ರತೆ ಮಾಡಿ ಪಾಸ್ ಮಾಡಬೇಕು. ಕಾರ್ಪೊರೇಷನ್ ಇಂದ ಪರ್ಮಿಷನ್ ತಗೊಂಡು ಕಾರ್ಪೊರೇಷನ್ ಇಂದ ಪರ್ಮಿಷನ್ ತಗೊಂಡು ನಾನಲ್ಲ, ನನಗೆ ಬೇಕಂತ ಹೇಳಿದ್ರೆ ನಾ ದಾರಿ ಮಾಡುವುದಲ್ಲ. ನಾನು ಪರ್ಮಿಷನ್ ತಗೊಂಡು ನಮ್ಮ ನಗರ ಪಾಲಿಕೆಯವರು ಮಾಡಿ ಕೊಡ್ಬೇಕು ಅವರಿಗೆ. ನಗರ ಪಾಲಿಕೆ ಅದು ಜವಾಬ್ದಾರಿ ನಗರ ಪಾಲಿಕೆಯದ್ದು. ಇದು ಈಗ ನಾಲ್ಕು ದಿನ ಆಯ್ತು, ಇನ್ನೂ ಒಂದೆರಡು ದಿನದಲ್ಲಿ ಆಗುವಂತ ವ್ಯವಸ್ಥೆ ಅಲ್ಲ ಇದು. ಕೆಲಸ ನಡೀತಾ ಇದೆ, ಇದು ಒಂದೆರಡು ದಿನದಿಂದ ಆಗುವುದಲ್ಲ.
ಇವತ್ತಿಗೆ ಆಗ್ಲಿಕ್ಕಿಲ್ಲ.
ಇವತ್ತಾಗ್ಲಿಕ್ಕಿಲ್ಲ, ಇವತ್ತಾಗ್ಲಿಕ್ಕಿಲ್ಲ, ನೀರು ಖಾಲಿ ಆಗ್ಲಿಕ್ಕಿಲ್ಲ. ಅಷ್ಟು ಆಳದಲ್ಲಿ ಇದೆ ಇದು. ಸಾಧಾರಣ ಒಂದು ಇಪ್ಪತ್ತು ಮೂವತ್ತು ಅಡಿ ಆಳದಲ್ಲಿ ಇದೆ ನೀರು. ಎಲ್ಲಿಂದ ಎಲ್ಲಿ ಪೈಪ್ ಹೊಡೆದಿದ್ದಾರೆ, ಆ ಒಡೆದ ಪೈಪನ್ನೆಲ್ಲ ಕಟ್ ಮಾಡಿ ನೋಡಿದ್ದಾರೆ ಅವರು. ಈಗ ಅದರಿಂದ ವೆಲ್ಡ್ ಮಾಡಿ ಪೂರ್ತಿ ಮಾಡಲಿಕ್ಕೆ ಅದರ ಒಳಗೆ ನೀರುಂಟು. ಈಗ ಆ ನೀರು ತೆಗಿಬೇಕು, ತೆಗೆದ ನಂತರ ಅದು ವೆಲ್ಡ್ ಮಾಡಲಿಕ್ಕೆ ಆಗುವುದು. ಅದರ ಆ ವೆಲ್ಡ್ ಮಾಡಿ ತೆಗೆದು ಇವತ್ತೊಂದು ಆಗ್ಲಿಕ್ಕಿಲ್ಲ ಅದು. ಎರಡು ದಿನ ಅದನ್ನು ಅಗೆಯಲಿಕ್ಕೆ ಎರಡು ದಿವಸ ಬೇಕಾಯಿತು. ಇನ್ನು ಎರಡು ದಿವಸದಿಂದ ಅಗಿದು ಆ ಪೈಪ್ ಸಿಕ್ಕಿತ್ತು. ಈಗ ಆ ಪೈಪನ್ನು ಈಗ ಅದನ್ನು ವೆಲ್ಡ್ ಮಾಡಲಿಕ್ಕೆ ಇನ್ನೊಂದು ದಿವಸ ಬೇಕು. ವೆಲ್ಡ್ ಮಾಡಿ ನಂತರ ಅದನ್ನು ನೀರು ಬಿಡಲಿಕ್ಕೆ ಈ ಪೈಪು, ಈಗ ಈ ಪೈಪಲ್ಲಿ ವೆಲ್ಡ್ ಮಾಡಿದಾಗ ಮುಂದಿನ ಇನ್ನೊಂದು ಪೈಪ್ ಉಂಟು ಹಾರ್ಬರ್ಗೆ ಹೋಗುವಂಥದ್ದು, ಅದರಲ್ಲೂ ಲೀಕೇಜ್ ಕಾಣ್ತಾ ಇದೆ, ಅದು ಲೀಕೇಜ್ ಕಾಣ್ತಾ ಇದೆ. ಇದರಿಂದಾಗಿ ಊರಿನವರಿಗೆ ತೊಂದರೆ ಅಲ್ವಾ? ಈ ಊರಿನವರ ತೊಂದರೆಗೆ ಕಾರಣನೇ ನಗರ ಪಾಲಿಕೆ. ತುಂಬೆಯಿಂದ ಬರುವ Mangaluru ಇಗೆ ಹೋಗುವಲ್ಲಿ ಕಣ್ಣೂರು ಮಾತ್ರ, ಕಣ್ಣೂರವರಿಗೆ ಮಾತ್ರ ಇದು ತೊಂದರೆ ಆಗ್ತಾ ಇದೆ. ಐವತ್ತೆರಡನೇ ವಾರ್ಡ್ರಲ್ಲಿ ಇದು ತೊಂದರೆ ಆಗ್ತಾ ಇದೆ ಈ ನೀರಿಗಾಗಿ. ಅದಕ್ಕಿಂತ ಆಚೆ ತುಂಬೆಯಿಂದ ಬರುವ ದಾರಿಯಲ್ಲೆಲ್ಲೂ ಈ ನೀರು ಹೋಗ್ತಾ ಇದೆ.
Mangaluru ಅವರಿಗೆ ಸಹ ಇಲ್ಲ ನೀರು.
Mangaluru ಅವರಿಗೂ ಇಲ್ಲ. ಇಲ್ಲಿ ಕಣ್ಣೂರು ಕೆಲಸ ಮಾಡ್ತಾ ಇರುವುದು ಕಣ್ಣೂರಲ್ಲಿ, ಕಣ್ಣೂರು ಮಸೀದಿಯ ಮುಂದುಗಡೆ. ಆದಷ್ಟು ಬೇಗ ಮಾಡಿ ಆ ನೀರಿನ ವ್ಯವಸ್ಥೆ ಮಾಡಬೇಕು. ಅದಲ್ಲದೆ ಯಾರಿಗೆಲ್ಲ ನೀರಿಲ್ಲ ಅವರಿಗೆ ನೀವು ತಾತ್ಕಾಲಿಕ ನೀರು ಅಲ್ಲಿ ಪೂರೈಸಬೇಕು. ನೀರು ತಾತ್ಕಾಲಿಕ ನೀರು ಪೂರೈಸಬೇಕು. ನಾಲ್ಕು ದಿನದಿಂದ ಯಾರಾದರೂ ಒಂದು ಮನೆಯಲ್ಲಿ ಇರುವಂಥ ಟ್ಯಾಂಕ್ ಇರುವುದು ಐನೂರು ಕಿಲೋ ಐನೂರು ಲೀಟರ್, ಅದಕ್ಕಿಂತ ಜಾಸ್ತಿ ದೊಡ್ಡ ಮನೆ ಯಾರ್ದು ಇಲ್ಲ ಇಲ್ಲಿ. ಸಣ್ಣ ಸಣ್ಣ ಮನೆ, ಮೂರು ಸೆನ್ಸಲ್ಲಿ ಸಣ್ಣ ಸಣ್ಣ ಮನೆ ಕಟ್ಟಿರುವುದು. ಅದನ್ನು ಆದಷ್ಟು ಬೇಗ ಜನರಿಗೆ ನೀರು ಪೂರೈಸಿ ಈ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಇನ್ನು ಮುಂದೆ ಇನ್ನು ಮುಂದೆ ಇದರಲ್ಲಿ ಯಾರಾದರೂ ಈ ಕಾರ್ಪೊರೇಷನ್ನ ಪೈಪ್ನ ಈ ಕಡೆ ಭೂಮಿ ಇರುವವರು ಯಾರಾದರೂ ಪಾಸ್ ಮಾಡುವುದಾದರೆ ನಗರ ಪಾಲಿಕೆಯವರು ಸ್ವಂತ ಜವಾಬ್ದಾರಿ ತಕೊಂಡು ಅವರೇ ಅದನ್ನು ಅದಕ್ಕೆ ಬ್ರಿಡ್ಜ್ ಮಾಡಿಕೊಡ್ಬೇಕು, ಆ ಕಡೆ ಪಾಸ್ ಮಾಡಲಿಕ್ಕೆ ಬ್ರಿಡ್ಜ್ ಮಾಡಿಕೊಡ್ಬೇಕು. ಇದು ಇಷ್ಟೇ ಅಲ್ವಾ? ಇಷ್ಟೇ ನಾನು ನಿಮ್ಮ ಹತ್ರ ಕೇಳ್ತಾ ಕೇಳ್ತಾ ಇರುವುದು. ಇದರ ಪಕ್ಕದಲ್ಲಿ ಒಂದು ನೂರು ಐವತ್ತು ನೂರು ಮೀಟರ್ ಪಕ್ಕದಲ್ಲಿ ಇದಕ್ಕೆ ಮುಂಚೆ ಆಯಿತು. ಅದನ್ನು ಗಮನದಲ್ಲಿಟ್ಟುಕೊಂಡು ಸರ್ ಈಗ ಕಾರ್ಪೊರೇಷನ್ ಅವರು ಕೊಡುವಾಗ ಅವರು ನೋಡಬೇಕಿತ್ತು, ಅವರು ನಿಂತು ಇದನ್ನು ಮಾಡಿಸ್ಬೇಕಿತ್ತು, ಅವರು ನಿಂತು ಮಾಡಿಲ್ಲ, ಅದು ಅವರ ತಪ್ಪು. ಎಲ್ಲ ಇದು ನಗರ ಪಾಲಿಕೆಯ ಜಾಸ್ತಿ ಕಾಣ್ತಾ ಇರುವುದು ನಗರ ಪಾಲಿಕೆಯ ತಪ್ಪು. ಅವರು ಕೊಟ್ಟು ಜವಾಬ್ದಾರಿ ತಗೊಂಡಿಲ್ಲ. ಕಾರ್ಪೊರೇಟರ್ ಅವರು ಅವರು ಪರ್ಮಿಷನ್ ಕೊಟ್ಟಾಗ ಬಂದು ನೋಡಿರ್ಬೋದು ಅವರು, ಅವರ ತಪ್ಪೇನಿಲ್ಲ. ಕಾರ್ಪೊರೇಷನ್ ಅಲ್ಲಿ ಇಲ್ಲಿ ಕಾರ್ಪೊರೇಷನ್ ಅಲ್ಲ, ನಗರ ಪಾಲಿಕೆ ಅವರಿಗೆ ಆರ್ಡರ್ ಕೊಡಬೇಕು. ಅವರು ಕಾರ್ಪೊರೇಟರ್ ಮಾತ್ರ ಅಲ್ವಾ, ಅವರಿಗೆ ಜವಾಬ್ದಾರಿ ಇಲ್ಲ. ಅವರು ಕಾರ್ಪೊರೇಟರ್, ಅವರಿಂದ ಬಂದು ನೋಡಿ ವ್ಯವಸ್ಥೆ ಮಾಡಿರ್ಬೋದು ಅವರು, ಅವರದ್ದೇನು ತಪ್ಪಿಲ್ಲ, ಕಾರ್ಪೊರೇಟರ್ದೇನು ತಪ್ಪಿಲ್ಲ. ಇಲ್ಲಿ ನಗರ ಪಾಲಿಕೆಯ ತಪ್ಪಿದು ಕಾಣ್ತಾ ಇರೋದು.
ನನ್ನ ಹೆಸರು ಆದಮ್ ಅಂತ, ನಾನು ಬಜಾಲ್ ನಂತೂರಿಂದ, ಫೈಸಲ್ ನಗರದಿಂದ.
ಎಲ್ಲಿಂದ ಬಂದ? ಅಲ್ಲಿ ನೀರಿಲ್ವಾ?
ಅಲ್ಲಿ ನೀರು ತುಂಬ ಸಮಸ್ಯೆ ಇದೆ, ಅಂದರೆ ಒಬ್ಬರಿಗೆ ಸಹ ನೀರಿಲ್ಲ. ತುಂಬ ಒಂದು ಮೂರು ಮೂರು ದಿವಸ ಆಯಿತು, ಮೂರು ದಿವಸದಿಂದ ನೀರೇ ಇಲ್ಲ.
ನೀರೇ ಇಲ್ಲ.
ಹಾಂ, ಎಲ್ಲರಿಗೂ ಎಲ್ಲರಿಗೂ ತುಂಬ ಪರಿಸ್ಥಿತಿ ಹದಗೆಟ್ಟಿದೆ. ಅದು ಮಾತ್ರ ಅಲ್ಲ, ಒಂದು ಒಬ್ಬರಿಗೆ ಕುಡ್ಲಿಕ್ಕೆ ಸಹ ನೀರಿಲ್ಲ. ಅಂದರೆ ಮೊನ್ನೆ ಹತ್ತು ಗಂಟೆಗೆ ನೀರು ಖಾಲಿ ಆದ, ನಿನ್ನೆಲ್ಲ ಮೊನ್ನೆ ಖಾಲಿ ಆದ್ಮೇಲೆ ಇದುವರೆಗೆ ಯಾರಿಗೂ ಸರಿಯಾಗಿ ನೀರಿಲ್ಲ. ಬಾವಿ ಇದ್ದವರಿಗೆ ತಲೆ ಬಿಸಿಲ್ಲ, ಆದ್ರೆ ನಮ್ಮಂಥವರಿಗೆ ಅಂದ್ರೆ ಅದಕ್ಕೋಸ್ಕರ ನಾವು ಇಲ್ಲಿ ಯಾವಾಗ ಆಗ್ತದೆ ಅಂತ ನೋಡ್ಲಿಕ್ಕೆ ಬಂದೇವೆ.
ಇಲ್ಲಿ ನೋಡ್ಲಿಕ್ಕೆ ಬಂದಿದೆ.
ಹಾ, ನೋಡ್ಲಿಕ್ಕೆ ಬಂದೇವೆ. ನೋಡುವಾಗ ಇಲ್ಲಿ ಇವತ್ತೂ ಆಗಲ್ಲ, ನಾಳೆ ಆಗಲ್ಲ, ಅಂದ್ರೆ ನೀರು ಬರ ಖಾಲಿ ಆಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾ, ಇವತ್ತು ಆಗ್ತದೆ ಅಂತ ಇವರು ಭರವಸೆ ಕೊಡ್ತಾರೆ, ಆದ್ರೂ ಸಹ ಇವರು ಹೇಳ್ತಾರೆ ಮತ್ತೆ ಸಹ ಹೇಳ್ತಾರೆ ಅಂದ್ರೆ ನೀರು ಖಾಲಿ ಆಗಲ್ಲ, ನೀರು ತುಂಬಾ ಇದೆ, ಬರುವ ನೀರು ತುಂಬಾ ಇದೆ ಅಂತ ಹೇಳ್ತಾ ಇದ್ದಾರೆ. ಅದೇ ಹೇಳ್ತಲ್ಲ, ನಾವು ಹೇಳ್ತಾ ಇಲ್ಲ. ಇವಾಗ ನಾವು ವಾಟೆಯಿಂದ ತಂದು ತಿಂದು ಎಲ್ಲ ಇದ್ದೇವೆ, ಆದ್ರೆ ಇನ್ನೂ ಕುಡ್ಲಿಕ್ಕೆ ಸಹ ನೀರಿಲ್ಲ. ನಾವೆಲ್ಲೆಲ್ಲೋ ಹೋಗಿ ಒಂದೆರಡು ಕೊಡ ಪಣ ನೀರು ತಗೊಂಡು ಬಂದು ನಾವು ಕುಡಿತಾ ಇದ್ದೇವೆ. ಅದು ಸಹ ನಮಗೆ ನಮ್ಮ ಪರಿಸ್ಥಿತಿ ಬೇರೆ ತರನಾಗಿದೆ. ನಮ್ಮ ಪ್ರತಿನಿಧಿ ಸಹ ನಮ್ಮ ಹತ್ರ ಬಂದು ಒಂದು ನೀರಿನ ವ್ಯವಸ್ಥೆ ಸಹ ಮಾಡಬೇಕು, ಅದೆಲ್ಲ ಅವರ ಕರ್ತವ್ಯ ಆಗಿದೆ. ಅದು ಸಹ ನಮ್ಮ ಹತ್ರ ಅಲ್ಲಿ Mangaluru ಬಜಾಲ್ ಗೌಡಲ್ಲಿ ಬರಲ್ಲ.
ಅಂದ್ರೆ ಅದು ಅವರು ನೋಡ್ಬೇಕಾಗ್ತದೆ ಜವಾಬ್ದಾರಿ. ಇವಾಗ ಯಾವ ಪ್ರತಿನಿಧಿ ಸಹ ಇಲ್ಲ ನಮ್ಮ ಹತ್ರ ಬರ್ಬೇಕಾದ್ರೆ, ಅವರು ಅವರು ಸಹ ಬರಲ್ಲ. ಅದು ಮಾಡ್ಬೇಕು, ಅವ್ರು ಮಾಡ್ಬೇಕಲ್ಲ, ನಾವು ಹೇಳಿ ಮಾಡುದಲ್ಲ, ಅವರ ತಾತ್ಕಾಲಿಂದ ಅವರು ಮಾಡ್ಬೇಕು. ಎಮ್ ಎಲ್ ಎ ಆಗ್ಲಿ, ಎಂ ಪಿ ಆಗ್ಲಿ, ಆ, ಮತ್ತೆ ಆಮ್, ಪ್ರತಿನಿಧಿ ಆಗ್ಲಿ, ಯಾರಾದ್ರೂ ಸಹ ಅವ್ರು ಬಂದು ನಿಜವಾಗಿ ನಿಂತು ಮಾಡ್ಬೇಕಾಗ್ತದೆ ಈ ನೀರಿನ ವ್ಯವಸ್ಥೆ ಅನ್ನು ಸರಿ ಮಾಡ್ಲಿಕ್ಕೆ.
ಒಸರು, ನೀರಿನ ಒಸರು ಬರ್ತದೆ. ಒಸರಿನಲ್ಲಿ ಅವರಿಗೆ ಕೆಲಸ ಮಾಡಲಿಕ್ಕೆ ಆಗೋದಿಲ್ಲ ಲೇಬರಿಗೆ. ಮಣ್ಣು ಒಂದು ಕಡೆಯಿಂದ ಜರಿತಾ ಉಂಟು. ಮತ್ತು ಇದು ಸಾಧಾರಣ ಇಪ್ಪತ್ತು ಫೀಟ್ ಆಳದಲ್ಲಿ ಪೈಪ್ ಉಂಟು. ಹಾಗೆ ಮೂರು ದಿವಸದಿಂದ ರಾತ್ರಿ ಹಗಲು ಪಾಪ ಕೆಲಸ ಮಾಡ್ತಿದ್ದಾರೆ ನಮ್ಮ ಲೇಬರ್ಸ್, ನಮ್ಮ ಲೇಬರ್ಸ್ ಎಲ್ಲ.
ತಿರುಗಿ ತಿರುಗಿ ಸರ್. ಓಕೆ.
ಹಾಗೆ ಈಗ ಈಗ ಇನ್ನು ಅದು ಅಡಿ ಕ್ರ್ಯಾಕ್ ಆಗಿದೆ ಪೈಪು.
ಅಡಿಯಲ್ಲಿ ಕ್ರ್ಯಾಕ್.
ಹೌದು, ಅಡಿಯಲ್ಲಿ ಕ್ರ್ಯಾಕ್ ಆಗಿದೆ. ಅದು ವೆಲ್ಡಿಂಗ್ ಆಗಿ ಇನ್ನು ಕೆಲಸ ಆಗ
ಇವತ್ತು ಆಗ ಆಗ್ಬೋದು ಸರ್ ಹೇಗೆ?
ಇವತ್ತು ಅದೇ ನೀರು ಖಾಲಿ ಆಗಬೇಕು.
ನೀರು ಖಾಲಿ ಆಗ್ತದೆ.
ಹೌದು
ಅಷ್ಟು ನೀರು, ತುಂಬ ನೀರಿದೆ ಪೈಪಲ್ಲಿ.
ಹೌದೌದು ಹೌದು, ಪೈಪಲ್ಲಿ ಈ ಕೆಲಸ ಆಗ್ತದೆ.
ಅದು ಅದು ನೀರು ಖಾಲಿ ಆದಮೇಲೆ ಅದು ವೆಲ್ಡಿಂಗ್ ಮಾಡ್ಲಿಕ್ಕೆ ಆಗೋದು.
ಹೌದು,
ಈಗ ಇದು ನೀವು ಪ್ರೊಸೀಜರ್ ಹೇಗೆ ಆಯ್ತು ಅಂದರೆ ಎಲ್ಲಿ ಹೀಗೆ ಇದೇ ಜಾಗ ಅಂತ ಹೇಗೆ ಹುಡುಕಿದ್ರಿ ಸರ್?
ಅದು ಅಲ್ಲಿಂದ ಹುಡ್ಕೊಂಡು ಬಂದರು, ಹಾಗೆ ಲೇಟ್ ಆಯಿತು, ಡಿಲೇ ಆಯಿತು ನೋಡಿ.
ಅಲ್ಲಿಂದ ಹುಡ್ಕೊಂಡು ಬಂದು ತುಂಬ ಆಗಿದ್ರಿ.
ಹೌದು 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 ಹೌದು, ತುಂಬ ಹೌದು.
ಇದು ಯಾವಾಗ ಸಿಕ್ಕಿದೆ, ಯಾವಾಗ ಇದು ಪ್ಲೇಸಲ್ಲಿ?
ಈಗ ನಿನ್ನೆ ರಾತ್ರಿ ಸಿಕ್ಕಿದೆ ಈ ಪ್ಲೇಸಲ್ಲಿ.
ನಿನ್ನೆ ರಾತ್ರಿ ಸಿಕ್ಕಿದೆ.
ಹೌದು ಹೌದು. ಮತ್ತು ಅದೇ ನೀರು ಖಾಲಿ ಆದರೆ ವೆಲ್ಡ್ ವೆಲ್ಡ್ ಮಾಡಿದ್ದು ಅಷ್ಟೇ ಕೆಲಸ.
ಹಾಂ.
ಕೆಲಸ ನಿನ್ನೆಯಿಂದ ಬಾ ತುಂಬ ಜನ ಇದ್ದರು, ನಿನ್ನೆ ನೈಟ್ ಇದ್ದರು, ಮೊನ್ನೆ ಬಂದಿದ್ದೆ ನಾನು, ಮೊನ್ನೆ ಬಂದಿದ್ದೆ, ಎರಡು ದಿವಸ ನೈಟಲ್ಲಿ ಇಲ್ಲೇ ಇದ್ದೆ.
ಕೆಲಸ ಯಾರು ಮಾಡ್ ಮಾಡ್ತಾ ಇರೋದು?
ಕೆಲಸ ಲೋಕೇಶ್ ಇಂಜಿನಿಯರಿಂಗ್.
ಇಂಜಿನಿಯರ್ ಅಂದರೆ ಕಾರ್ಪೊರೇಷನ್ ಇದರಲ್ಲಿ
ಹೌದೌದು ಹೌದೌದೌದು, ನಮ್ಮ ಇಂಜಿನಿಯರ್ ಎಲ್ಲ ಇದ್ದರು ಇಲ್ಲೇ ರಾತ್ರಿ ಹಗಲು, ಕಾರ್ಪೊರೇಷನ್ ಇಂಜಿನಿಯರ್.
ನಿಮ್ಮ ನಿಮ್ಮ ಪ್ರಯತ್ನ ನೀವು ಮಾಡ್ತಾ ಇದ್ದೀರಿ.
ಹೌದೌದೌದು, ಯಶವಂತ ವಾಲ್ಮ್ಯಾನ್.
ನೀವು.